ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಸದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಕೃಷ್ಣಾಮೃತ ಮಹಾರ್ಣವದ ಹಿಂದಿನ ಶ್ಲೋಕದಲ್ಲಿ ನಾವು ಕೇಳಿದಂತೆ ಸ್ಮರಣಾದೇವ ಕೃಷ್ಣಸ್ಯ ಪಾಪ ಸಂಘಾತ ಪಂಜರಃ ಶತದಾ ಭೇದಮಾಯಾತಿ ಗಿರಿರ್ವಜ್ರಹತೋ ಯಥಾ ಅಂತ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದಾಗಿ ನಮ್ಮ ಪಾಪ ಸಮೂಹಗಳೇನೆ ಏನಾಗುತ್ತೆ, ನಾಶವಾಗಿ ಹೋಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೇಗೆ ಅಂದ್ರೆ, ಹೇಗೆ ಆ ದೇವೇಂದ್ರನ ಶ್ರೇಷ್ಠ ಆಯುಧವಾದಂತಹ ವಜ್ರಾಯುಧದಿಂದ ಪರ್ವತಕ್ಕೆ ಹೊಡೆದರೆ ಪರ್ವತ ನೂರು ನೂರು ಹೋಳಾಗಿ ಹೋಗುತ್ತೋ ಹಾಗೆ ನಮ್ಮ ಎಲ್ಲ ಪಾಪಗಳು ಕೂಡ ಚೂರಾಗಿ ಹೋಗಿಬಿಡ್ತವೆ, ನಾಶವಾಗಿ ಹೋಗಿಬಿಡ್ತವೆ ಅಂತ ಪರಮಾತ್ಮನ ಸ್ಮರಣೆಯ ಮಹತ್ವವನ್ನು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು. ಮತ್ತೆ ಮುಂದೆ ಪರಮಾತ್ಮನಲ್ಲಿಯೇ ನಿರಂತರವಾಗಿ ಮನಸ್ಸನ್ನು ಇಟ್ಟು ಪರಮಾತ್ಮನ ಸ್ಮರಣೆಯನ್ನು ಮಾಡುವವರಿಗೆ ಯಾವ ರೀತಿಯಾದಂತಹ ಫಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಕೃಷ್ಣೇ ರತಾಹ ಕೃಷ್ಣಮನುಸ್ಮರಂತಹ ತದ್ಭಾವಿತಾಹ ತದ್ಗತ ಮಾನಸಾಶ್ಚ ಭಿನ್ನೇಪಿ ದೇಹೇ ಪ್ರವಿಶಂತಿ ವಿಷ್ಣುಂ ಕೃಷ್ಣಂ ಹವಿರ್ಯಥಾ ಮಂತ್ರಹುತಂ ಹುತಾಶೆ. ಇದರಲ್ಲಿ ಪರಮಾತ್ಮನ ಸ್ಮರಣೆಗೆ ಯಾವ ರೀತಿಯಾಗಿ ಎಂಬ ಫಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದರೆ ಆ ಪರಮಾತ್ಮನ ಸ್ಮರಣೆ ಹೇಗಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಕೃಷ್ಣೇ ರತಾಹ ಅಂತ ಮೊದಲನೇದಾಗಿ ಆಸಕ್ತಿ ಎಂಬುದು ಇರಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಸಂಪೂರ್ಣ ನಾವೇನು ಇವತ್ತು ಇನ್ವಾಲ್ವ್ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಪರಿಪೂರ್ಣವಾಗಿ ಆ ಪರಮಾತ್ಮನ ಸ್ಮರಣೆಯಲ್ಲೇನೆ ನಾವು ಆಸಕ್ತರಾಗಿ ಇರಬೇಕು. ಪ್ರಧಾನವಾಗಿ ಮೊದಲು ಕೃಷ್ಣೇ ರತಾಹ, ಪರಮಾತ್ಮನಲ್ಲಿ ಆಸಕ್ತರಾಗಿ ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಅಲ್ಲೇ ನಾವು ಇಟ್ಟಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೃಷ್ಣ ಮನುಸ್ಮರಂತಹ ಅಂತ, ಕೃಷ್ಣ ಮನುಸ್ಮರಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮನನ್ನೇ ನಿರಂತರವಾಗಿ ಸ್ಮರಣೆ ಮಾಡ್ತಾ ಇರಬೇಕು. ನಾವು ಕೆಲವೊಮ್ಮೆ ಧ್ಯಾನ ಮಾಡ್ತಾ ಇರ್ತೀವಿ, ಜಪ ಮಾಡ್ತಾ ಇರ್ತೀವಿ, ಅವ ಮಧ್ಯದಲ್ಲಿ ಅನೇಕ ರೀತಿಯಾದಂತಹ ಆಲೋಚನೆಗಳು ಬರ್ಲಿಕ್ಕೆ ಶುರುವಾಗ್ತವೆ. ಅದಕ್ಕೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಕೃಷ್ಣಂ ಅನುಸ್ಮರಂತಹ ಅಂತ. ಸ್ಮರಂತಹ ಅಂತ ಹೇಳಿ ಕೇವಲ ಸ್ಮರಣೆ ಮಾಡುವುದು ಅಂತ. ಅನುಸ್ಮರಂತಹ ಅಂತ ಹೇಳಿದ್ರೆ ನಿರಂತರವಾಗಿ ಸ್ಮರಣೆ ಮಾಡುವುದು ಅಂತ. ಹೀಗೆ ಪರಮಾತ್ಮನಲ್ಲಿಯೇನೆ ಆಸಕ್ತರಾಗಿರ್ಬೇಕು. ಅಂತಹ ಪರಮಾತ್ಮನನ್ನ ಹೃದಯದಲ್ಲಿ ನಿರಂತರವಾಗಿ ಧ್ಯಾನ ಮಾಡ್ತಾ ಇರಬೇಕು. ಅದೇ ರೀತಿಯಾಗಿ ತದ್ಭಾವಿತಾಹ ಅಂತ. ತದ್ಭಾವಿತಾಹ ಶಬ್ದಕ್ಕೆ ಅರ್ಥ ಏನಂತ ಹೇಳಿದ್ರೆ ಪರಮಾತ್ಮನಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಇಟ್ಟಿರ್ಬೇಕು ಅಂತ. ಅಂದ್ರೆ ಸ್ಮರಣೆ ಅಂತಂದ್ರೆ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಯಾಂತ್ರಿಕವಾಗಿ ಧ್ಯಾನ ಮಾಡುವುದಲ್ಲ, ಮನಸ್ಸಿನಲ್ಲಿ ಗರಿಷ್ಠವಾದಂತಹ ಭಕ್ತಿ ಎಂಬುದಿರಬೇಕು. ಆವಾಗ ಮಾತ್ರ ಆ ಪರಮಾತ್ಮ ನಮಗೆ ಫಲವನ್ನು ಕೊಡ್ಲಿಕ್ಕೆ ಸಾಧ್ಯ. ಹಾಗಾಗಿ ತದ್ಭಾವಿತಾಹ ಅಂತ ಹೇಳಿದ್ರೆ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಇಟ್ಟಿರಬೇಕು. ಇದಕ್ಕೆ ವ್ಯಾಖ್ಯಾನವನ್ನು ಮಾಡ್ಬೇಕಾದ್ರೆ ಕೋನೇರಿ ಆಚಾರ್ಯರು ಒಂದು ಮಾತನ್ನ ಹೇಳ್ತಾರೆ. ತದ್ಭಾವಿತಾಹ ಅಂತ ಹೇಳಿದ್ರೆ ಪರಮಾತ್ಮ ನಮ್ಮನ್ನು ಭಕ್ತರು ಅಂತ ಅಂಗೀಕಾರ ಮಾಡಿರ್ಬೇಕು ಅಂತ. ಕಠೋಪನಿಷತ್ತಿನಲ್ಲಿ ಬರುವಂತಹ ಒಂದು ಪ್ರಸಿದ್ಧ ಮಾತು, ಯಮೈವೇಶ ವೃಣತೆ ತೇನ ಲಭ್ಯ ತಸ್ಯೇಷಾತ್ಮ ವಿವೃಣತೆ ತನುಂ ಸ್ವಾಮ್ ಅಂತ. ನಾವು ಪರಮಾತ್ಮನ ಭಕ್ತರು ಅಂತ ಹೇಳಿಕೊಳ್ಳುವುದಲ್ಲ, ಪರಮಾತ್ಮ ಅಂಗೀಕಾರ ಮಾಡ್ಬೇಕು ಅಂತೆ, ಇವರು ನನ್ನ ಭಕ್ತರು ಅಂತ. ಹಾಗಾಗಿ ತದ್ಭಾವಿತಾಹ ಅಂತ ಹೇಳಿದ್ರೆ ಪರಮಾತ್ಮನ ಮನಸ್ಸಿಗೆ ಬರಬೇಕು ಅಂತೆ, ಇವನು ನನ್ನ ನಿಜವಾದಂತಹ ಭಕ್ತ, ಯಾವುದೇ ರೀತಿಯಾದಂತಹ ಆಸೆ ಆಕಾಂಕ್ಷೆಗಳು ಡಾಂಭಿಕತನ ಇಲ್ಲದೆ ಪ್ರಾಮಾಣಿಕವಾಗಿ ನನ್ನಲ್ಲಿ ಭಕ್ತಿಯನ್ನು ಮಾಡ್ತಾ ನನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ಪರಮಾತ್ಮನ ಮನಸ್ಸಿನಲ್ಲಿ ಇವನು ನನ್ನ ಭಕ್ತ ಅಂತ ಬರಬೇಕು. ಪರಮಾತ್ಮನ ಮನಸ್ಸಿನಲ್ಲಿ ಆ ರೀತಿಯಾಗಿ ಇವನು ನನ್ನ ಭಕ್ತ ಅಂತ ಬರಬೇಕಾದ್ರೆ ನಾವು ಅಷ್ಟು ಪ್ರಾಮಾಣಿಕವಾಗಿ ಅದನ್ನು ಮಾಡ್ತಾ ಇರಬೇಕು. ಹೀಗೆ ತದ್ಭಾವಿತಾಹ, ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಮಾಡಬೇಕು ಮತ್ತು ಪರಮಾತ್ಮನಿಂದಾಗಿ ನಾವು ಭಕ್ತರು ಅಂತ ಗುರುತಿಸಬೇಕು. ಅದೇ ರೀತಿಯಾಗಿ ತದ್ಗತ ಮಾನಸಾಶ್ಚ ಅಂತ ಅಂದ್ರೆ ಪರಮಾತ್ಮನಲ್ಲಿಯೇನೆ ನಮ್ಮ ಮನಸ್ಸನ್ನು ಇಟ್ಟಿರ್ಬೇಕು. ನಮಗೆ ಬೇರೆ ಆಲೋಚನೆಗಳು ಬರ್ಲಿಕ್ಕೆ ಯಾವಾಗ ಶುರುವಾಗ್ತಾವಂತಂದ್ರೆ ಮನಸ್ಸು ಆ ಕಡೆ ಈ ಕಡೆ ಹೋದಾಗ. ಆದ್ರೆ ಮನಸ್ಸನ್ನೇ ಗಟ್ಟಿಯಾಗಿ ಪರಮಾತ್ಮನಲ್ಲಿ ಇಟ್ಟಾಗ ಬೇರೆ ಯಾವ ಆಲೋಚನೆಯನ್ನು ಕೂಡ ಬರದೇನೆ ವಿಶೇಷವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾಲ್ಕು ಅಂಶಗಳನ್ನು ಹೇಳಿದ್ದಾರೆ. 47ನೇ ಶ್ಲೋಕ, ಕೆಲವೊಂದು ಪುಸ್ತಕದಲ್ಲಿ 48ನೇ ಶ್ಲೋಕ ಇದೆ, ಅದು ಕೃಷ್ಣೇರತಃ ಕೃಷ್ಣ ಮನುಸ್ಮರಂತಹ ಅಂತ. ಹಾಗಾಗಿ ಕೃಷ್ಣೇ ರತಃ ಒಂದು ಪರಿಪೂರ್ಣವಾದಂತಹ ಆಸಕ್ತಿ ಇರಬೇಕು, ಇನ್ವಾಲ್ವ್ಮೆಂಟ್ ಇರಬೇಕು. ಹಾಗೆ ಕೃಷ್ಣ ಮನುಸ್ಮರಂತಹ ನಿರಂತರವಾಗಿ ಅವನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಹಾಗೆ ತದ್ಭಾವಿತಃ, ಸ್ಮರಣೆ ಎಂಬುದು ಭಕ್ತಿಪೂರ್ವಕವಾಗಿ ಇರಬೇಕು.
ಯಾಕೆಂತ ಹೇಳಿದ್ರೆ ಪರಮಾತ್ಮ ಗೀತೆಯಲ್ಲಿ ಹೇಳುವಂತೆ ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ ಅಂತ. ಭಕ್ತಿ ಇಲ್ಲದೆ ಮಾಡಿದಂತಹ ಯಾವ ಕೆಲಸವೂ ಕೂಡ ಅದು ನಮಗೆ ಫಲವನ್ನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನೈವ, ಇಂಪಾಸಿಬಲ್ ಅಂತ ಹೇಳಿದ್ದಾರೆ. ಹಾಗಾಗಿ ಭಕ್ತಿ ಇರಬೇಕು, ಪರಮಾತ್ಮ ನಮ್ಮನ್ನು ಭಕ್ತರು ಅಂತ ಅಂಗೀಕಾರ ಮಾಡುವ ರೀತಿ ಭಕ್ತಿ ಇರಬೇಕು. ಮತ್ತೆ ತದ್ಗತ ಮಾನಸಾಶ್ಚ, ಪರಮಾತ್ಮನಲ್ಲಿ ಏನೇ ಮನಸ್ಸನ್ನು ಇಟ್ಟಿರಬೇಕು. ಇಷ್ಟು ಅಂಶಗಳು ಇದ್ದಾಗ ನಿರಂತರವಾಗಿ ಈ ರೀತಿಯಾಗಿ ಯಾರು ಸ್ಮರಣೆ ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಭಿನ್ನೇ ತೇ ಭಿನ್ನ ದೇಹ ಅಥವಾ ಭಿನ್ನೇಪಿ ದೇಹೇ ಪ್ರವಿಶಂತಿ ವಿಷ್ಣುಂ ಹವಿರಿಯತ ಮಂತ್ರಹುತಂ ಹುತಾಶೆ ಅಂತ. ಈ ರೀತಿಯಾಗಿ ಯಾರು ಪರಮಾತ್ಮನನ್ನು ಸ್ಮರಣೆ ಮಾಡ್ತಾರೋ ಅಂತಹ ಜೀವಿಗಳ, ಜ್ಞಾನಿಗಳ ಭಿನ್ನೇಪಿ ದೇಹೆ ಅಂತ ಹೇಳಿದ್ರೆ ಅವರ ದೇಹ ನಾಶ ಆದಾಗ, ನಮ್ಮ ಸಿದ್ಧಾಂತದಲ್ಲಿ ವಿಶೇಷವಾಗಿ ಆತ್ಮನಿಗೆ ನಾಶ ಇಲ್ಲ, ಆತ್ಮ ಅನಾದಿನಿತ್ಯ. ನಮಗೆ ಬಂದಿರುವಂತಹ ಈ ದೇಹ ಮಾತ್ರ ಹುಟ್ಟುತ್ತೆ, ಸಾಯುತ್ತೆ. ಹಾಗಾಗಿ ನಿರಂತರವಾಗಿ ಆ ರೀತಿಯಾಗಿ ಯಾರು ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳು ಪ್ರವಿಶಂತಿ ವಿಷ್ಣುಂ ಹವಿರಿ ಯಥಾ ಮಂತ್ರಹುತಂ ಹುತಾಶೆ ಅಂತ ಪರಮಾತ್ಮನನ್ನು ಸೇರ್ತಾರೆ, ಪರಮಾತ್ಮನ ಪಾದವನ್ನು ಸೇರ್ತಾರೆ ಅಂತ. ಹೇಗೆ ಅಂದ್ರೆ ಹವಿರಿ ಯಥಾ ಮಂತ್ರಹುತಂ ಹುತಾಶೆ ಅಂತ. ಹುತಾಶ ಅಂತ ಹೇಳಿದ್ರೆ ಹುತಂ ಅಶ್ನಾತೀತಿ ಹುತಾಶಃ ಅಂದ್ರೆ ಯಾವುದನ್ನು ಹುತ ಹಾಕಿದ್ದನ್ನು ತಿಂತಾನೋ ಅವನು ಹುತಾಶ ಅಂದ್ರೆ ಅಗ್ನಿ ಅಂತ. ಅಗ್ನಿಯಲ್ಲಿ ಹೇಗೆ ಮಂತ್ರಹುತಂ ಹವಿಹಿ, ಅಗ್ನಿಲಿನ ಹವಿಸ್ಸನ್ನ ಹಾಕ್ತೇವೆ, ಅದನ್ನು ವಿಶೇಷವಾಗಿ ಅಗ್ನಿದೇವ ಅಂತ ತಾನು ಯಾವ ದೇವತೆಗೆ ತಲುಪಿಸ್ಬೇಕು ಅಂತ ತಲುಪಿಸ್ತಾನೆ. ಯಾವಾಗ ತಲುಪಿಸ್ತಾನೆ ಅಂತ ಹೇಳಿದ್ರೆ ಮಂತ್ರಹುತಂ ಅಂತ. ಅಂದ್ರೆ ಸುಮ್ಮನೆ ಆಹುತಿಯನ್ನು ಮಂತ್ರ ಹೇಳದೆ ಹಾಕಿದರೆ ಅದನ್ನು ಖಂಡಿತ ಸ್ವೀಕಾರ ಮಾಡೋದಿಲ್ಲ. ಮಂತ್ರಹುತಂ, ಮಂತ್ರಪೂರ್ವಕವಾಗಿ ಅಗ್ನಿಯಲ್ಲಿ ಆಹುತಿಯನ್ನು ಹಾಕಿದರೆ ಹೇಗೆ ಸ್ವೀಕಾರ ಮಾಡ್ತಾನೋ ಅದೇ ರೀತಿಯಾಗಿ ಪರಮಾತ್ಮ ಕೂಡ ಭಕ್ತಿಪೂರ್ವಕವಾಗಿ ಮನಸ್ಸನ್ನು ಇಟ್ಟು ಸ್ಮರಣೆ ಮಾಡಿದಾಗ ನಮ್ಮನ್ನು ಅವನ ಹತ್ತಿರ ಸೇರಿಸ್ಕೊಳ್ತಾನೆ, ವಿಶಿಷ್ಟವಾದಂತಹ ಸ್ಥಾನವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಮಾತನ್ನ ಹೇಳಿದ್ರು, ಮಂತ್ರಹುತಂ ಹುತಾಶೆ ಅಂತ. ಮಂತ್ರಪೂರ್ವಕವಾಗಿ ಹೇಳಿದಾಗ, ಆಹುತಿಯನ್ನು ಹಾಕಿದಾಗ ಮಾತ್ರ ಅದನ್ನು ಸ್ವೀಕಾರ ಮಾಡ್ತಾನೆ ಅಂತ. ಇದೇ ಮಾತನ್ನ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ವಿಧಿಹೀನಂ ಅಸೃಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಕರ್ಮ ತಾಮಸಂ ಪರಿಚಕ್ಷತೆ ಅಂತ. ಮಂತ್ರ ಇಲ್ಲದೇನೆ ನಾವು ಯಾವ ಕರ್ಮಗಳನ್ನು ಮಾಡಿದರೂ ಕೂಡ ಅದು ತಾಮಸ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಹಾಗಾಗಿ ಯಾವುದೇ ಕರ್ಮವನ್ನು ಮಾಡ್ಬೇಕಾದ್ರೆ ಪ್ರಧಾನವಾಗಿ ಆ ಮಂತ್ರ, ಮಂತ್ರದ ಜ್ಞಾನ ಇದೆಲ್ಲವೂ ಕೂಡ ಇರಬೇಕು. ಹೀಗೆ ಮಂತ್ರಹುತಂ ಹುತಾಶೆ, ಮಂತ್ರಪೂರ್ವಕವಾಗಿ ಹೋಮ ಮಾಡಿದರೆ ಯಾವ ರೀತಿಯಾಗಿ ಅಗ್ನಿದೇವರು ಅದನ್ನು, ಅದಕ್ಕೆ ಅಗ್ನಿದೇವರಿಗೆ ಅದು ಸೇರುತ್ತೋ ಹಾಗೆ ನಾವು ಭಕ್ತಿಯಿಂದ ಮನಸ್ಸನ್ನು ಪರಮಾತ್ಮನಲ್ಲಿ ಇಟ್ಟು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ಅದರಿಂದಾಗಿ ಮುಂದೆ ಪರಮಾತ್ಮ ನಮ್ಮನ್ನು ಅವನ ಹತ್ತಿರ ಸೇರಿಸ್ಕೊಳ್ತಾನೆ, ಅರ್ಥಾತ್ ಮೋಕ್ಷವನ್ನೇ ನೀಡ್ತಾನೆ ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಕೃಷ್ಣೇ ರತಾಃ ಕೃಷ್ಣಂ ಅನುಸ್ಮರಂತಹ ತದ್ಭಾವಿತಾಃ ತದ್ಗತ ಮಾನಸಾಶ್ಚ ಭಿನ್ನೇಪಿ ದೇಹೇ ಪ್ರವಿಶಂತಿ ವಿಷ್ಣುಂ ಹವಿರಿಯತ ಮಂತ್ರಹುತಂ ಹುತಾಶೆ ಅಂತ ಈ ಶ್ಲೋಕದಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ವಿಧಾನವನ್ನು ತೋರಿಸಿಕೊಟ್ಟಿದ್ದಾರೆ. ಮುಂದಿನ ಶ್ಲೋಕ, ಸಾ ಹಾನಿಹಿ ತನ್ಮಹಚ್ಛಿದ್ರಂ ಸಾ ಚಾಂಧ ಜಡಮೂಕತ ಯನ್ ಮುಹೂರ್ತಂ ಕ್ಷಣಂ ವಾಪಿ ವಾಸುದೇವೋ ನ ಚಿಂತ್ಯತೆ. ಈ ಶ್ಲೋಕದಲ್ಲಿ ಆ ಪರಮಾತ್ಮನ ಚಿಂತನೆಗೆ ಅರ್ಥಾತ್ ಸ್ಮರಣೆಗೆ ಇರುವಂತಹ ಮಹತ್ವವನ್ನು ಮತ್ತು ಅದನ್ನು ಮಾಡದೇ ಹೋದರೆ ಯಾವ ರೀತಿಯಾಗಿ ನಮ್ಮ ಜೀವನ ಎಂಬುದು ವ್ಯರ್ಥ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸಾ ಹಾನಿ ತನ್ ಮಹಚ್ಛಿದ್ರಂ ಅಂತ ಏನಂತ ಹೇಳಿದ್ರೆ, ಪರಮಾತ್ಮನನ್ನು ನಾವು ನಿರಂತರವಾಗಿ ಸ್ಮರಣೆ ಮಾಡ್ತಾ ಇರಬೇಕು. ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯ ನಜಾತು ಚಿತ್ತ ಅಂತ ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು ಅಂತ ನಮಗೆ ಶಾಸ್ತ್ರ ವಿಧಾನ ಮಾಡುತ್ತೆ. ಒಂದು ವೇಳೆ ನಾವು ಒಂದು ಮುಹೂರ್ತದಲ್ಲಿ, ಒಂದು ಮುಹೂರ್ತ ಅಂತ ಹೇಳಿದ್ರೆ 48 ನಿಮಿಷ, ಎನ್ ಮುಹೂರ್ತಂ ಕ್ಷಣಂ ವಾಪಿ, ಒಂದು ಕ್ಷಣವಾಗಲಿ ಅಥವಾ ಒಂದು ಮುಹೂರ್ತವಾಗಲಿ, ಪ್ರತಿ ಕ್ಷಣವೂ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ ಇರ್ಲಿಕ್ಕೆ ಸಾಮಾನ್ಯರಿಂದ ಸಾಧ್ಯ ಆಗುವುದಿಲ್ಲ. ಕನಿಷ್ಠ ಮುಹೂರ್ತ ಸಮಯದ ಸಂದರ್ಭದಲ್ಲಾದ್ರೂ ಕೂಡ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ಒಂದು ಮುಹೂರ್ತದಲ್ಲಿ ಅರ್ಥಾತ್ 48 ನಿಮಿಷದಲ್ಲಿ ಒಂದು ಬಾರಿಯಾದರೂ ಕೂಡ ಪರಮಾತ್ಮನ ಸ್ಮರಣೆಯನ್ನು ಮಾಡದೇ ಹೋದರೆ ಅದೇನಾಗುತ್ತೆ, ಸಾ ಹಾನಿಹಿ ಅಂತ. ಅದು ಆ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಆದಂತಹ ಅತಿ ದೊಡ್ಡ ಲಾಸ್, ಅತಿ ದೊಡ್ಡ ನಷ್ಟ, ಅತಿ ದೊಡ್ಡ ಹಾನಿ ಅಂತ ಹೇಳ್ತಾ ಇದ್ದಾರೆ. ಸಾ ಹಾನಿ ಅದು ಅತ್ಯಂತ ದೊಡ್ಡ ನಷ್ಟ. ಅದೇ ರೀತಿಯಾಗಿ ತನ್ ಮಹಚ್ಛಿದ್ರಂ, ಛಿದ್ರಂ ಅಂತ ಹೇಳಿದ್ರೆ ಛಿದ್ರಂ ಅನ್ನೋದಕ್ಕೆ ಹೋಲ್, ತೂತು ಅಂತ ಅರ್ಥ. ಅಂದ್ರೆ ಹೇಗೆ ಒಂದು ತೂತಿರುವಂತಹ ಪಾತ್ರೆಯಲ್ಲಿ ಹಾಲನ್ನು ಹಾಕಿದ್ರೆ ಏನಾಗುತ್ತೆ, ಅದು ಸಂಪೂರ್ಣ ಸೋರಿ ಹೋಗಿ ಬಿಡುತ್ತೆ, ಅದರಿಂದ ಏನೋ ಕೆಲಸ ಆಗೋದಿಲ್ಲ. ಹಾಗೆ ನಮ್ಮ ಎಲ್ಲ ಪುಣ್ಯವೂ ಕೂಡ ಏನಾಗುತ್ತೆ, ಸೋರಿ ಹೋಗಿ ಬಿಡುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಛಿದ್ರಂ ಅನ್ನೋದಕ್ಕೆ ಒಂದು ಆ ಅರ್ಥ, ಇನ್ನೊಂದು ಅರ್ಥ ದೊಡ್ಡ ಪಾಪ, ಮಹಚ್ಛಿದ್ರ ಅಂತ ಹೇಳಿದ್ರೆ ದೊಡ್ಡ ಪಾಪ ಅಂತ ಅರ್ಥ. ಹಾಗಾಗಿ ಒಂದು ಮುಹೂರ್ತದಲ್ಲಿ, ಒಂದು ಮುಹೂರ್ತ ಕ್ಷಣವೂ ಕೂಡ ನಾವು ಪರಮಾತ್ಮನ ಸ್ಮರಣೆಯನ್ನು ಮಾಡದೇ ಹೋದರೆ ನಮ್ಮ ಜೀವನದಲ್ಲಿ ಕಳೆದುಕೊಂಡಂತಹ ದೊಡ್ಡ ಆಸ್ತಿ, ಅದೇ ದೊಡ್ಡ ಲಾಸ್, ಅದೇ ದೊಡ್ಡ ಪಾಪ. ಅದೇ ರೀತಿಯಾಗಿ ಸಾ ಚಾಂದ ಜಡಮೂಕತ ಅಂತ ಅಂದ್ರೆ ನಮಗೆ ವಾಸ್ತವಿಕವಾಗಿ ಕಣ್ಣಿರುತ್ತೆ ನೋಡಲಿಕ್ಕೆ, ಮಾತನಾಡ್ಲಿಕ್ಕೆ ಬಾಯಿ ಇರುತ್ತೆ, ಆದರೆ ಯಾವಾಗ ಪರಮಾತ್ಮನ ಸ್ಮರಣೆಯನ್ನು ಮಾಡೋದಿಲ್ಲವೋ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಸರಿ ಇದ್ದರೂ ಕೂಡ ಆ ವ್ಯಕ್ತಿ ಅಂಧ ಜಡ ಮೂಕತ, ಅವನಿಗೆ ಕುರುಡಿದ್ದಂತೆ, ಮೂಕ ಇದ್ದಂತೆ, ಜಾಡ್ಯ ಇದ್ದಂತೆ ಅಂತ. ಯಾಕೆಂದ್ರೆ ಪರಮಾತ್ಮ ತನಗೆ ನಮಗೆ ಬಾಯನ್ನು ಕೊಟ್ಟಿರೋದು ಅವನ ಸ್ಮರಣೆಯನ್ನು ಮಾಡೋದಕ್ಕೆ, ಕಣ್ಣು ಕೊಟ್ಟಿರೋದು ಅವನ ದರ್ಶನವನ್ನು ಮಾಡೋದಕ್ಕೆ, ಕಿವಿ ಕೊಟ್ಟಿರೋದು ಅವನ ಬಗ್ಗೆ ಕೇಳೋದಕ್ಕೆ, ದೇಹದಲ್ಲಿ ಒಳ್ಳೆಯ ಚೈತನ್ಯವನ್ನು ಕೊಟ್ಟಿರೋದು ಅವನ ವಿಶೇಷವಾದಂತಹ ಸೇವೆಯನ್ನು ಮಾಡ್ಲಿಕ್ಕೆ. ಈ ರೀತಿಯಾಗಿ ಎಲ್ಲವನ್ನೂ ಕೂಡ ಅವನಿಂದ ಸ್ವೀಕಾರ ಮಾಡಿ ಅವನಿಗೋಸ್ಕರವೇ ನಾನು ಯಾವುದನ್ನು ಕೂಡ ವಿನಿಯೋಗ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವನಿಗೆ ಕಣ್ಣಿದ್ದರೂ ಕೂಡ ಅವನು ಕುರುಡ, ಬಾಯಿದ್ದರೂ ಕೂಡ ಅವನು ಮೂಕ, ಮೈಯಲ್ಲಿ ಒಳ್ಳೆ ಶಕ್ತಿ ದೇಹದಾರ್ಢ್ಯ ಇದ್ದರೂ ಕೂಡ ಅವನು ಜಡವಾದಂತಹ ಒಂದು ಕಲ್ಲಿನಂತೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ಮರಣೆಯನ್ನು ನಿಮಿಷ ನಿಮಿಷಕ್ಕೆ ಆಗಾಗ ನಿರಂತರವಾಗಿ ಮಾಡ್ತಾ ಇರಬೇಕು. ಆವಾಗ ಮಾತ್ರ ನಮ್ಮ ಜನ್ಮದ ಸಾರ್ಥಕ್ಯ, ನಮ್ಮ ಅಂಗಾಂಗಗಳಿಗೂ ಕೂಡ ಸಾರ್ಥಕ್ಯ ಎಂಬುದಾಗಿ ಈ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದಿನ ಶ್ಲೋಕ, ಇದು ವಾಸ್ತವಿಕವಾಗಿ ಅತ್ಯಂತ ಪ್ರಸಿದ್ಧವಾದಂತಹ ಶ್ಲೋಕ, ನಾರಾಯಣೋ ನಾಮ ನಾರಾಯಣ ಎಂಬುದಾಗಿ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಕಥಿತ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ಹರತ್ಯಶೇಷಂ ಸ್ಮೃತ ಮಾತ್ರ ಏವ. ನಾವು ಕನ್ನಡದಲ್ಲಿ ಅನೇಕ ದಾಸರ ಪದ್ಯಗಳನ್ನು ಕೇಳುತ್ತೇವೆ. ಅದರಲ್ಲಿ ಅನೇಕ ರೀತಿಯಾದ ವಿಭಾಗಗಳಿರ್ತವೆ. ಅದರಲ್ಲಿ ಒಂದು ವಿಭಾಗ ಅಂತ ಹೇಳಿದ್ರೆ ಅದು ನಿಂದಾಸ್ತುತಿ ಅಂತ. ಮೇಲ್ನೋಟಕ್ಕೆ ಅದು ನಿಂದೆಯ ರೀತಿ, ಬೈಯೋ ರೀತಿ ಕಾಣಿಸುತ್ತೆ. ಆದರೆ ನಿಜವಾದಂತಹ ಅರ್ಥ ಸ್ತೋತ್ರ ಮಾಡೋದು, ಪರಮಾತ್ಮನ ಸ್ತೋತ್ರ ಮಾಡೋದೇ ಇರುತ್ತೆ. ಈ ಶ್ಲೋಕವು ಕೂಡ ಒಂದು ರೀತಿಯಲ್ಲಿ ನಿಂದಾ ಸ್ತೋತ್ರದ ತರ ಇದೆ. ಇದರಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನನ್ನು ಒಬ್ಬ ಕಳ್ಳನಿಗೆ ಹೋಲಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಕಳ್ಳ ಅಂತೀರ ಜಗತ್ತಿನಲ್ಲಿ ಅತ್ಯಂತ ಕೆಟ್ಟ ವ್ಯಕ್ತಿ. ಇನ್ನೊಬ್ಬರು ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ಸಂಪತ್ತನ್ನ, ದುಡ್ಡು, ಬೆಳ್ಳಿ, ಬಂಗಾರ ಎಲ್ಲವನ್ನು ಕೂಡ ಕಳ್ಳತನ ಮಾಡಿಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಹೇಳ್ತಾ ಇದ್ದಾರೆ, ನಾರಾಯಣೋ ನಾಮ ನರೋ ನರಾಣಂ, ನಾರಾಯಣ ಎಂಬಂತಹ ಏನು ಆ ವ್ಯಕ್ತಿ ಇದ್ದಾನೆ, ಅವನು ಪೃಥಿವ್ಯಾಂ ನರಾಣಾಂ ಪ್ರಸಿದ್ಧ ಚೋರಃ ಕಥಿತಃ. ಪೃಥಿವ್ಯಾಂ ಅಂದ್ರೆ ಈ ಭೂಮಿಯಲ್ಲಿ ಎಲ್ಲ ಮನುಷ್ಯರಿಗೂ ಕೂಡ ಪ್ರಸಿದ್ಧ ಚೋರಃ, ಅತ್ಯಂತ ಪ್ರಸಿದ್ಧವಾದಂತಹ ಕಳ್ಳ ಎಂಬುದಾಗಿ ಎಲ್ಲರೂ ಕೂಡ ಕರೀತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬೇರೆ ಕಳ್ಳ ಏನ್ ಕಳ್ಳತನ ಮಾಡ್ತಾನೆ? ದುಡ್ಡು, ಬೆಳ್ಳಿ, ಬಂಗಾರ, ವಜ್ರ ಎಲ್ಲವನ್ನು ಕೂಡ ಕಳ್ಳತನ ಮಾಡ್ತಾನೆ. ಈ ಪ್ರಸಿದ್ಧನಾದಂತಹ ಕಳ್ಳ ಪರಮಾತ್ಮ ಏನನ್ನು ಕಳ್ಳತನ ಮಾಡ್ತಾನೆ ಅಂತ ಹೇಳಿದ್ರೆ, ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ದಹತ್ಯಶೇಷಂ ಸ್ಮೃತ ಮಾತ್ರ ಏವ ಅಂತ. ಅಂದ್ರೆ ಈ ವ್ಯಕ್ತಿ ಏನನ್ನು ಕಳ್ಳತನ ಮಾಡ್ತಾನೆ ಅಂತ ಹೇಳಿದ್ರೆ, ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ಅಂತ. ಅಂದ್ರೆ ಸಾಮಾನ್ಯ ಕಳ್ಳತನ ಮಾಡೋದು ಈ ಜನ್ಮದಲ್ಲಿ ಸಂಪಾದನೆ ಮಾಡಿದಂತಹ ದುಡ್ಡು, ಕಾಸು, ಬೆಳ್ಳಿ, ಬಂಗಾರಗಳನ್ನು. ಆದರೆ ಈ ಪರಮಾತ್ಮನೆಂಬಂತಹ ಕಳ್ಳ ಏನನ್ನು ಕಳ್ಳತನ ಮಾಡ್ತಾನೆ ಅಂತ ಹೇಳಿದ್ರೆ, ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಕೇವಲ ಈ ಜನ್ಮ ಮಾತ್ರ ಅಲ್ಲ, ಹಿಂದಿನ ನೂರಾರು ಜನ್ಮಗಳಲ್ಲಿ ಸಂಪಾದನೆ ಮಾಡಿದಂತಹ ಎಲ್ಲ ವಿಧವಾದಂತಹ ಪಾಪವನ್ನು, ಪಾಪದ ಸಂಚಯಂ, ಸಂಚಯ ಅಂತ ಹೇಳಿದ್ರೆ ಸಮೂಹವನ್ನೇ, ಅನೇಕ ಜನ್ಮ ಅರ್ಜಿತ ನೂರಾರು ಜನ್ಮಗಳಲ್ಲಿ ಸಂಪಾದನೆ ಮಾಡಿದಂತಹ ಪಾಪ ಸಂಚಯಂ, ಪಾಪ ಸಮೂಹವನ್ನೇನೆ ಆ ವ್ಯಕ್ತಿ ಏನ್ ಮಾಡ್ತಾನೆ, ದಹತಿ ಅಶೇಷಂ ಅಥವಾ ಹರತಿ, ಹರತ್ಯಶೇಷಂ ಸ್ಮೃತ ಮಾತ್ರ ಏವ. ಆ ವ್ಯಕ್ತಿ ಕಳ್ಳತನ ಮಾಡಬೇಕು ಅಂತ ಹೇಳಿದ್ರೆ ನಾವು ಮೈ ಮರಿಬೇಕು. ಮೈ ಮರೆತು ಬಾಗಿಲಿಗೆ ಸರಿಯಾಗಿ ಬೀಗ ಹಾಕ್ಲಿ ಅಂತ ಹೇಳಿ ಏನೋ ಆದ್ರೆ ಆ ವ್ಯಕ್ತಿ ನಮ್ಮ ಮನೆಗೆ ಬಂದು ಕಳ್ಳತನ ಮಾಡ್ತಾನೆ. ಆದರೆ ಪರಮಾತ್ಮ ನಮ್ಮ ಪಾಪವನ್ನು ಕಳ್ಳತನ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಅವನನ್ನು ಕರಿಬೇಕು ಅಂತೆ. ಏನು ಅಂತ ಹೇಳಿದ್ರೆ ಸ್ಮೃತ ಮಾತ್ರ ಏವ, ಪರಮಾತ್ಮನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಸಾಕು, ಹರತಿ ಅಶೇಷಂ, ಎಲ್ಲ ವಿಧವಾದಂತಹ ನಮ್ಮ ಪಾಪಗಳನ್ನು ಕೂಡ ಆ ಪರಮಾತ್ಮ ಅಪಹಾರ ಮಾಡ್ತಾನೆ ಎಂಬುದಾಗಿ ಈ ಶ್ಲೋಕದ ತಾತ್ಪರ್ಯ. ಅಂದ್ರೆ ಪ್ರಧಾನ ಅಂಶ ಇಷ್ಟು. ಪರಮಾತ್ಮ ಅವನನ್ನು ವಿಶೇಷವಾಗಿ ಹಿಂದೆ ತಿಳಿಸಿದಂತೆ ಅವನಲ್ಲಿ ಮನಸ್ಸನ್ನು ಇಟ್ಟು ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಇಂದ ನಿರಂತರವಾಗಿ ಸ್ಮರಣೆ ಮಾಡ್ತಾ ಇದ್ರೆ ಅನೇಕ ಜನ್ಮಗಳಿಂದ ಸಂಪಾದನೆ ಮಾಡಿದಂತಹ ಎಲ್ಲ ಪಾಪಗಳನ್ನು, ಅಂದ್ರೆ ಹಿಂದಿನ ಪಾಠದಲ್ಲಿ ತಿಳಿಸಿದಂತೆ ಸಂಚಿತ ಕರ್ಮಗಳನ್ನು, ಅಂದ್ರೆ ಅನುಭವಿಸಲಿಕ್ಕೆ ಅಂತ ಇನ್ನೂ ಆರಂಭ ಮಾಡದೇ ಇರುವಂತಹ ಪಾಪ ಕರ್ಮಗಳನ್ನು, ಪ್ರಾರಬ್ಧ ಕರ್ಮ ಅದು ಅನುಭವಿಸಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದಂತಹ ಪಾಪದ ಕರ್ಮಗಳು, ಆರಂಭ ಮಾಡದೆ ಸಂಪಾದನೆ ಮಾಡಿ ಇಟ್ಟಿರುವಂತಹ ಅನೇಕ ಕರ್ಮಗಳು ಇರ್ತವೆ. ಆ ಎಲ್ಲ ಪಾಪಗಳನ್ನು ಕೂಡ ಆ ಪರಮಾತ್ಮ ಏನ್ ಮಾಡ್ತಾನೆ, ವಿಶೇಷವಾಗಿ ದಹತಿ ಅಶೇಷಂ, ಸ್ವಲ್ಪವನ್ನು ಕೂಡ ಉಳಿಸದಂತೆ ಆ ಎಲ್ಲ ಸಂಚಿತ ಕರ್ಮಗಳನ್ನು ಕೂಡ ಪರಮಾತ್ಮ ಅಪಹಾರ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಪರಮಾತ್ಮ ಪ್ರಸಿದ್ಧವಾದಂತಹ ಚೋರ. ಸಾಮಾನ್ಯವಾಗಿ ಕಳ್ಳ ಬಂದು ಕಳ್ಳತನ ಮಾಡಿದರೆ ನಾವು ಅವನಿಗೆ ಶಿಕ್ಷೆಯನ್ನು ಕೊಡ್ತೇವೆ, ಬೈದುಕೊಳ್ಳುತ್ತೇವೆ. ಆದರೆ ಈ ಪರಮಾತ್ಮ ಬಂದು ಕಳ್ಳತನ ಮಾಡಿದರೆ ಅವನಿಗೆ ನಾವು ಬೈಕೊಳ್ಳುವುದಿಲ್ಲ, ಹೊರತು ನಮ್ಮ ಎಲ್ಲ ಪಾಪವನ್ನು ಕೂಡ ಪರಿಹಾರ ಮಾಡಿದ್ದೀಯಾ ಅಂತ ಆ ಪರಮಾತ್ಮನೇ ನಾವು ವಿಶೇಷವಾಗಿ ಸ್ತೋತ್ರವನ್ನು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಆ ಕಳ್ಳತನ ಮಾಡಿ ಏನ್ ಮಾಡ್ತಾನೆ, ನಮಗೆ ದ್ರೋಹವನ್ನು ಮಾಡ್ತಾನೆ. ನಾವು ಸಂಪಾದನೆ ಮಾಡಿರುವಂತಹ, ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ಸಂಪತ್ತನ್ನು ಕಳ್ಳತನ ಮಾಡಿ ನಮಗೆ ದ್ರೋಹ ಮಾಡ್ತಾನೆ. ಆದರೆ ಈ ಪರಮಾತ್ಮನೆಂಬಂತಹ ಕಳ್ಳ ಹಾಗಲ್ಲ.
ನಾವು ಸಂಪಾದನೆ ಮಾಡಿರುವಂತಹ ಪಾಪಗಳನ್ನು ನಾಶ ಮಾಡಿ ನಮಗೆ ದೊಡ್ಡದಾದಂತಹ ಉಪಕಾರವನ್ನು ಮಾಡ್ತಾನೆ.
Да.
ಹಾಗಾಗಿ ಅಂತಹ ಪರಮಾತ್ಮನನ್ನ ವಿಶೇಷವಾಗಿ ಸ್ಮರಣೆ ಮಾಡಿ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ನಿಂದಾಸ್ತುತಿ, ಪರಮಾತ್ಮನ ಒಂದರ್ಥದಲ್ಲಿ ಮೇಲೆ ನೋಡಿದರೆ ನಿಂದೆ, ಪರಮಾತ್ಮ ದೊಡ್ಡ ಕಳ್ಳ ಅಂತ ನಿಂದೆ. ಆದರೆ ವಿಶೇಷವಾದಂತಹ ಅಂಶ ಅಂತಂದ್ರೆ ನಮ್ಮ ಪಾಪಗಳನ್ನು ಪರಮಾತ್ಮ ಕಳ್ಳತನ ಮಾಡ್ತಾನೆ ಅಂತ. ಹೇಗೆ ಆ ಕೃಷ್ಣಾವತಾರದಲ್ಲಿ ಪರಮಾತ್ಮ ಬೆಣ್ಣೆ ಕಣ್ಣ ಅಂತ ಹೇಳ್ತಾ ಇದ್ದು, ಹಾಗೆ ವಾಸ್ತವಿಕವಾಗಿ ಪರಮಾತ್ಮ ನಮ್ಮೆಲ್ಲರ ಪಾಪವನ್ನು ಅಪಹಾರ ಮಾಡಿ ಅದನ್ನು ನಾಶ ಮಾಡುವಂತಹ ವ್ಯಕ್ತಿ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಸ್ಯ ಸಂಸ್ಮರಣಾದೇವ ವಾಸುದೇವಸ್ಯ ಚಕ್ರಿಣಃ ಕೋಟಿ ಜನ್ಮಾರ್ಜಿತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ. ಈ ಶ್ಲೋಕದಲ್ಲಿ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತಹ ಅರ್ಥವನ್ನೇ ಇನ್ನಷ್ಟು ದೃಢವಾಗಿ ಹೇಳ್ತಾ ಇದ್ದಾರೆ. ಯಸ್ಯ ಸಂಸ್ಮರಣಾದೇವ ವಾಸುದೇವಸ್ಯ ಚಕ್ರಿಣಃ, ಕೆಲವೊಂದು ಕಡೆ ಶಾರ್ಂಗಿಣಃ ಅಂತ ಪಾಠ ಇದೆ. ಅಂದ್ರೆ ಪರಮಾತ್ಮನ ಸ್ಮರಣೆಯಿಂದ, ಪರಮಾತ್ಮ ಯಾರು? ವಾಸುದೇವಸ್ಯ ಅಂದ್ರೆ ವಾಸುದೇವ ರೂಪಿಯಾದಂತಹ ಪರಮಾತ್ಮ. ವಿಶೇಷವಾಗಿ ವಾಸುದೇವ ಅಂತ ಹೇಳಿದ್ರೆ ಸಂಧ್ಯಾ ವಂದನೆಯಲ್ಲಿ ಹೇಳುವಂತೆ ವಾಸನಾದ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ ಅಂತ ಇಡೀ ಜಗತ್ತು ಪರಮಾತ್ಮನಲ್ಲಿ ವಾಸವಾಗಿದೆ, ಮತ್ತೆ ಪರಮಾತ್ಮ ಎಲ್ಲ ಕಡೆ ವಾಸವಾಗಿದ್ದಾನೆ. ಹಾಗಾಗಿ ಅವನಿಗೆ ವಾಸುದೇವ ಅಂತ ಹೆಸರು. ಅಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನ ಮತ್ತೆ ಚಕ್ರಿಣಃ, ಚಕ್ರಿಣಃ ಅಂತ ಹೇಳಿದ್ರೆ ಚಕ್ರವನ್ನು ಧಾರಣೆ ಮಾಡಿದಂತಹ ಅಂತ. ಕೆಲವೊಂದು ಕಡೆ ಶಾರ್ಂಗಿಣಃ ಅಂತ ಪಾಠ ಇದೆ. ಅಂದ್ರೆ ಶಾರ್ಂಗ ಎಂಬಂತಹ ಧನುಸ್ಸನ್ನು ಧಾರಣೆ ಮಾಡಿದಂತಹ ಆ ಕೃಷ್ಣನನ್ನ, ವಾಸುದೇವನನ್ನ ವಿಶೇಷವಾಗಿ ಸಂಸ್ಮರಣಾದೇವ, ಸ್ಮರಣೆ ಮಾಡುವುದರಿಂದಲೇನೆ ಕೋಟಿ ಜನ್ಮಾರ್ಜಿತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ ಅಂತ ಕೋಟಿ ಕೋಟಿ ಜನ್ಮಗಳಲ್ಲಿ ಸಂಪಾದನೆ ಮಾಡಿದಂತಹ ಪಾಪವನ್ನ ಆ ಪರಮಾತ್ಮನ ಸ್ಮರಣೆ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಗಟ್ಟಿಯಾದಂತಹ ಮನಸ್ಸನ್ನು ಅವನಲ್ಲಿ ಇಟ್ಟು ಸ್ಮರಣೆ ಮಾಡುವುದರಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ತತ್ಕ್ಷಣಾದೇವ ನಶ್ಯತಿ ಅಂತ ಆ ಕ್ಷಣದಲ್ಲಿಯೇನೆ ಪರಮಾತ್ಮ ನಾಶ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಿಂ ತಸ್ಯ ಬಹುಭಿಃ ತೀರ್ಥೈಃ ಕಿಂ ತಪೋಭಿಃ ಕಿಮಧ್ವರೈಃ ಯೋ ನಿತ್ಯಂ ಧ್ಯಾಯತೆ ದೇವಂ ನಾರಾಯಣ ಮನನ್ಯಧೀಹಿ. ಈ ಶ್ಲೋಕದಲ್ಲಿ ಪರಮಾತ್ಮನ ನಾಮಸ್ಮರಣೆ ಒಂದು ಇದ್ರೆ ಸಾಕು, ಬೇರೆ ಯಾವುದು ಬೇಡ ಅಂತ ತಿಳಿಸ್ತಾ ಇದ್ದಾರೆ. ಬೇರೆ ಯಾವುದು ಬೇಡ ಅಂದ್ರೆ ತಾತ್ಪರ್ಯ ಇಷ್ಟು, ಅದಕ್ಕಿಂತಲೂ ಕೂಡ ಪರಮಾತ್ಮನ ಸ್ಮರಣೆಯೇನೇ ಶ್ರೇಷ್ಠ ಹೇಳ್ತಾ ಇದ್ದಾರೆ. ಕಿಂ ತಸ್ಯ ಬಹುವಿಸ್ತೀರ್ಥೈಹಿ ಅಂತ. ವಿಶೇಷವಾಗಿ ಯೋ ನಿತ್ಯಂ ಧ್ಯಾಯತೆ ದೇವಂ ನಾರಾಯಣ ಮನನ್ಯಧೀಹಿ ಅಂತ ಅಂದ್ರೆ ಅನನ್ಯಧೀಹಿ, ಏಕಾಗ್ರವಾದಂತಹ ಮನಸ್ಸಿನಿಂದಾಗಿ ಯಾವ ವ್ಯಕ್ತಿ ದೇವಂ ನಾರಾಯಣಂ ನಿತ್ಯಂ ಧ್ಯಾಯತೆ, ಆ ಪರಮಾತ್ಮನಾದಂತಹ ನಾರಾಯಣನನ್ನ ನಿತ್ಯಂ ಧ್ಯಾಯತೆ, ನಿರಂತರವಾಗಿ ಯಾರು ಏಕಾಗ್ರ ಮನಸ್ಸಿನಿಂದಾಗಿ ಧ್ಯಾನ ಮಾಡ್ತಾ ಇರ್ತಾನೋ ಅಂತಹ ವ್ಯಕ್ತಿಗೆ ಕಿಂ ತಸ್ಯ ಬಹುಭಿಸ್ತೀರ್ಥೈಹಿ ಕಿಂ ತಪೋಭಿ ಕಿಮಧ್ವರೈಹಿ ಅಂತ, ಅವನಿಗೆ ತಪಸ್ಸು ಯಾಕೆ ಬೇಕು, ಅಧ್ವರ ಯಾಕೆ ಬೇಕು, ತೀರ್ಥ ಯಾಕೆ ಬೇಕು ಅಂತ. ಏನಂದ್ರೆ ಕಿಂ ತಸ್ಯ ಬಹುಭಿಸ್ತೀರ್ಥೈಹಿ ಅಂತ ಅಂದ್ರೆ ಇವತ್ತು ನಾವು ಅನೇಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿಯಲ್ಲಿ ಮುಳುಗಿ ಹೋಗಿ ಸ್ನಾನ ಮಾಡ್ತೇವೆ. ಗಂಗಾ ನದಿ, ಯಮುನಾ, ಅಲಕನಂದ, ಸರಯು ಇತ್ಯಾದಿ ನದಿಗಳಿಗೆ ಹೋಗಿ ನಮ್ಮ ಪಾಪ ಕಡಿಮೆ ಆಗಲಿ, ಪಾಪ ಕಡಿಮೆ ಆಗಲಿ ಅಂತ ಸ್ನಾನ ಮಾಡ್ತೇವೆ. ಖಂಡಿತ ಅದರಿಂದ ಪಾಪವು ನಾಶ ಆಗುತ್ತೆ. ಆದರೆ ಎಲ್ಲ ಪಾಪಗಳು ಖಂಡಿತ ನಾಶ ಆಗುವುದಿಲ್ಲ. ಹಾಗಾಗಿ ಆ ತೀರ್ಥ ಸ್ನಾನವು ಇದರ ಮುಂದೆ ಕಡಿಮೆ ಅಂತ. ಅದೇ ರೀತಿಯಾಗಿ ತಪಸ್ಸು ಮಾಡ್ತೇವೆ. ತಪಸ್ಸು ಮಾಡಿ ಪರಮಾತ್ಮದ ಆವರವನ್ನು ಪಡೆದೆ ಇನ್ನು ನಮ್ಮ ಪಾಪ ನಾಶ ಆಗಲಿ ಅಂತ ತಪಸ್ಸು ಮಾಡ್ತೇವೆ. ಆದ್ರೆ ತಪಸ್ಸು ಕೂಡ ಬೇಕಾಗಿಲ್ಲ. ಅದೇ ರೀತಿಯಾಗಿ ಕಿಂ ಅಧ್ವರೈಹಿ, ಅಧ್ವರ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳು. ಹಿಂದೆ ಅನೇಕ ದೊಡ್ಡ ದೊಡ್ಡ ಯಾಗಾದಿಗಳನ್ನು ಮಾಡಿ ಪಾಪಗಳನ್ನು ಕಳೆದುಕೊಳ್ತಾ ಇದ್ರು. ಇವತ್ತು ಕೂಡ ಏನಾದ್ರೂ ಒಂದ್ ಸ್ವಲ್ಪ ತಪ್ಪು ಮಾಡಿದರೆ, ಏನೋ ನಮ್ಮಿಂದ ಆಗಬಾರದು ಆಗಿದೆ ಅಂತೀನಿ, ಒಂದು ಶಾಂತಿಯನ್ನು ಮಾಡಿಸಿ ಹೋಮವನ್ನು ಮಾಡ್ತೇವೆ, ನಮ್ಮ ಪಾಪ ನಾಶ ಆಗಲಿ ಅಂತ. ಆದರೆ ಅದರಿಂದ ಫಲ ಸಿಗುತ್ತೆ. ಆ ಫಲ ಪರಮಾತ್ಮನ ನಾಮಸ್ಮರಣೆಯಿಂದ ಎಷ್ಟು ಫಲ ಸಿಗುತ್ತೋ ಅದರ ಮುಂದೆ ತುಂಬಾ ಅಂದ್ರೆ ತುಂಬಾ ಸ್ವಲ್ಪ. ಹಾಗಾಗಿ ಅಷ್ಟು ಕಷ್ಟಪಟ್ಟು ತೀರ್ಥಯಾತ್ರೆ, ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳು, ಕಾಡಿಗೆ ಹೋಗಿ ತಪಸ್ಸು, ಇದ್ಯಾವುದು ಕೂಡ ಯಾರಿಗೆ ಬೇಕಾಗಿಲ್ಲ ಅಂತ ಹೇಳಿದ್ರೆ ಪರಮಾತ್ಮನಲ್ಲಿ ಗಟ್ಟಿಯಾಗಿ ಮನಸ್ಸನ್ನು ಇಟ್ಟು ನಿರಂತರವಾಗಿ ಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡ್ತಾ ಇರ್ತಾನೋ ಅಂತಹ ವ್ಯಕ್ತಿಗೆ ಈ ತೀರ್ಥ ಸ್ನಾನ, ಯಜ್ಞ, ಯಾಗ, ಅದೇ ರೀತಿ ತಪಸ್ಸು ಇದ್ಯಾವುದು ಕೂಡ ಬೇಕಾಗಿಲ್ಲ. ಅವನನ್ನು ಉದ್ಧಾರ ಮಾಡುವಂತಹ ಶಕ್ತಿ ಸಂಪೂರ್ಣವಾಗಿ ಆ ಒಂದು ಪರಮಾತ್ಮನ ನಾಮಸ್ಮರಣೆಗೆ ಇದೆ. ಹಾಗಾಗಿ ಅಂತಹ ವ್ಯಕ್ತಿಗೆ ಇದ್ಯಾವುದು ಕೂಡ ಬೇಕಾಗೇ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರಧಾನ ತಾತ್ಪರ್ಯ ಇಷ್ಟು, ಇದೆಲ್ಲದಕ್ಕಿಂತಲೂ ಕೂಡ ನಮ್ಮನ್ನು ಉದ್ಧಾರ ಮಾಡುವಂತಹ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮನ ನಾಮಸ್ಮರಣೆ ಅಂತ. ಹೀಗೆ ಆ ಪರಮಾತ್ಮನ ನಾಮಸ್ಮರಣೆಯನ್ನು ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.